ರಾಜ್ಯದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ನಮ್ಮ ಮೆಚ್ಚಿನ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿದಿನ ಈ ದಿನ ಇಡೀ ದಿನ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಯಿಂದ ವೆಂಕಟರಮಣ ಸ್ವಾಮಿ ಸ- ಆ, ಕೋಟೆ ವೆಂಕಟರಮಣ ಸ್ವಾಮಿ ಸ್ವಾಮಿ ಸನ್ನಿಧಿಯಲ್ಲಿ ಅವರ ಹೆಸರಿನಲ್ಲಿ ವಿಶೇಷ ಪೂಜೆ ಹಾಗೂ ಆ, ವೀರ ಯೋಧರ ಹೆಸರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ವಾಣಿ ವಿಲಾಸ್ ಹಾಗೂ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಮ್ಮ ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿಗಳ ಸಂಘದ ವತಿಯಿಂದ ಆ ಒಳರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಅಂಗಡಿಯವರ ನೇತೃತ್ವದಲ್ಲಿ ನಾವೆಲ್ಲ ಹಮ್ಮಿಕೊಂಡಿದ್ವು. ಅದು ಯಶಸ್ವಿಯಾದ ನಂತರ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್ ಎಸ್ ಮಂಜುನಾಥ್ ಗೌಡರ ನೇತೃತ್ವದಲ್ಲಿ ನಮ್ಮ K P C C Bharat Jodo ಭವನದಲ್ಲಿ ರಕ್ತದಾನ ಶಿಬಿರವನ್ನು ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ವು. ಅದು ಮುಗಿದ ನಂತರ ಈಗ ಆ, ಸಂಜೆ ಏಳು ಗಂಟೆ ಸಮಯದಲ್ಲಿ ಈ ಸಮಯದಲ್ಲಿ ನಮ್ಮ ಸಮರ್ಥನಂ ಟ್ರಸ್ಟ್ ಆ, ಒಂದು ಡಿಸಬಲ್ ಚಿಲ್ಡ್ರನ್ಸ್ ಅಂಧ ಮಕ್ಕಳ ಒಂದು ಸಂಸ್ಥೆಗೆ ಬಂದು ನಮ್ಮ ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿಗಳ ಸಂಘ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಹಾಗೂ ರಾಜ್ಯ ಯುವ ಕಾಂಗ್ರೆಸ್ ಆ, ಆ, ಸಮಿತಿಯ ಸಹಯೋಗದಲ್ಲಿ ಇವತ್ತಿನ ದಿನ ಅನ್ನದಾನ ಏರ್ಪಾಡು ಮಾಡ್ಕೊಂಡಿದ್ದೀವಿ. ಹಾಗೂ ಉನ್ನತ ವ್ಯಾಸ ಉತ್ತಮ ಅಂಕ ಗಳಿಸಿದಂಥ ಪಿ ಯು ಸಿ ಹಾಗೂ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ನಮ್ಮ ಸ ಸಂಘದ ಪರವಾಗಿ ಒಂದು ಕಿರು ನೆನಪಿನ ಕಾಣಿಕೆ ನೀಡುವ ಮೂಲಕ ಅವ್ರನ್ನ ಸನ್ಮಾನಿಸಿದ್ದೀವಿ. ಹೀಗೆ ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಸನ್ಮಾನ್ಯ ನಮ್ಮ ಡಿ ಕೆ ಸಾಹೇಬರಿಗೆ ಮುಂದಿನ ಮುಖ್ಯಮಂತ್ರಿ ಆಗುವಂಥ ಅವಕಾಶ ತಾಯಿ ಚಾಮುಂಡೇಶ್ವರಿ ಕಬ್ಬಾಳಮ್ಮನ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಹೇಳ್ತಾ, ಈ ದಿನ ಎಲ್ಲ ಆ ಮಕ್ಕಳ ಪರವಾಗಿ ಹಾಗೂ ಈ ಸಂಸ್ಥೆಯ ಮ್ಯಾನೇಜರ್ಗಳ ಪರವಾಗಿ ಹಾಗೂ ಸಹೋದ್ಯೋಗಿಗಳ ಪರವಾಗಿ, ನಮ್ಮ ಯೂತ್ ಕಾಂಗ್ರೆಸ್ ಪರವಾಗಿ, ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಸಂಘದ ಪರವಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯನ ಕೋರುತ್ತಾ, ಆ ದೇವರು ಆಯುಸ್ಸು ಆರೋಗ್ಯ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನ ಸಿಗಲಿ ಹಾಗೂ ಹೆಚ್ಚಿನ ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ಬೇಡ್ಕೊಳ್ತೀನಿ ಸರ್. ಏನೂ ಇಲ್ಲ ಸರ್, ಆ ಈ ಸಮಯದಲ್ಲಿ ಏನಿಲ್ಲ, ದೇವರು ಅವ್ರಿಗೆ ಕಾಲ ಕೂಡಿ ಬಂದಾಗ ಎಲ್ಲ ಸರಿ ಹೋಗುತ್ತೆ. ಆದ್ದರಿಂದ ಅವ್ರು ಎಲ್ಲೇ ಇರಲಿ, ಇವಾಗ ನಮಗೂ ನಿರ್ದೇಶನ ಕೊಟ್ಟಿದ್ರು, ಯಾರು ವಿಜೃಂಭಣೆಯಿಂದ ಬರ್ತಡೇ ಮಾಡಬೇಡಿ ಅಂತ. ಅರ್ಥಪೂರ್ಣವಾಗಿ ಮಾಡಬೇಕಾಯಿತು. ನಮ್ಮ ಬರ್ತಡೇ ಸಂದರ್ಭದಲ್ಲಿ ಅವ್ರನ್ನ ಬರ್ತಡೇನ ವಿಶೇಷವಾಗಿ ಅಂಧ ಮಕ್ಕಳ ಜೊತೆ ಕಾಲ ಕಳೆಯುವ ಮೂಲಕ ಅವ್ರಿಗೆ ನಮ್ಮ ಕೈಲಾದ ಅನ್ನದಾನ ಹಾಗೂ ಸೇವೆ ಮಾಡೋ ಮೂಲಕ ಮಾಡಿದ್ದೀವಿ. ನಮ್ಗೆ ತುಂಬ ಖುಷಿಯಾಗಿದೆ ಸರ್. ಸರ್, ಇವತ್ತಿನ ದಿನ ಸಮರ್ಥನ್ ಟ್ರಸ್ಟ್ ಈ ಸಂಸ್ಥೆಯಲ್ಲಿ ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾಯಿದ್ವು. ಈ ವರ್ಷವೂ ಸಹ ನಲವತ್ತರಿಂದ ಐವತ್ತು ಜನ ಮಕ್ಕಳಿಗೆ ಅನ್ನದಾನ ಏರ್ಪಡಿಸಿದ್ದೀವಿ ಹಾಗೂ ಕೇಕ್ ಕಟ್ ಮಾಡೋ ಮೂಲಕ ಆ, ಒಂದು ಹುಟ್ಟುಹಬ್ಬನ ಆಚರಿಸ್ತಿದ್ದೀವಿ ಸರ್.
ಸರ್, ನನ್ನ ಹೆಸರು ಅಶ್ವಥ್ ಕುಮಾರ್ ಎಸ್, ಆ, ಅಖಿಲ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿಗಳ ಸಂಘ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ.
ನಮಸ್ತೆ, ನನ್ನ ಹೆಸರು ಎಂ ಪಿ ಕೀರ್ತಿರಾಜ್ ಅಂತ. ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರ ಅಭಿಮಾನಿ ಸಹ. ಇವತ್ತು ಆ, ಮುಂದಿನ ದಿನಗಳಲ್ಲಿ ಭಗವಂತ ಅವ್ರಿಗೆ ಆಯುಸ್ ಆರೋಗ್ಯ ಕೊಟ್ಟು, ತಾಯಿ ಚಾಮುಂಡೇಶ್ವರಿ, ಕಬ್ಬಾಳಮ್ಮ ಮತ್ತು ಯುವ ಕಾಂಗ್ರೆಸ್ ಮತ್ತು ಎಲ್ಲ ನಮ್ಮ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ನಾವು ಕೇಳ್ಕೊಳ್ಳೋದೇನಂತಂದರೆ, ಇನ್ನೂ ಅವ್ರಿಗೆ ಉನ್ನತ ಹುದ್ದೆಗಳು ಸಿಗಲಿ, ಮುಂದಿನಕ್ಕೆ ನಮ್ಮ ರಾಷ್ಟ್ರ ರಾಜ್ಯಕ್ಕೆ ಕಾಂಗ್ರೆಸ್ ಮುಖಾಂತರ ಅವ್ರಿಗೆ ಒಂದು ಸಿ ಎಂ ಸ್ಥಾನ ಸಿಗಲಿ ಅನ್ನೋದು ನಮ್ಮ ಅಭಿಮಾನಿಗಳು ನಮ್ಮ ಒತ್ತಾಯ. ಸೊ ಹಾಗಾಗಿ ಇವತ್ತು ಅವರ ಅರ್ಥಪೂರ್ಣವಾಗಿ ಅವರ ಹುಟ್ಟುಹಬ್ಬವನ್ನು ಭಾರತ್ ಜೋಡೋ ಭವನದಲ್ಲಿ ನಾವು ರಕ್ತದಾನವನ್ನು ಕ್ಯಾಂಪ್ ಹಮ್ಮಿಕೊಂಡಿದ್ವಿ. ಸೊ ಇವತ್ತು ಸಂಜೆ ಏಳಕ್ಕೆ ನಮ್ಮ ಅಶ್ವತ್ಥಣ್ಣರವರ ನೇತೃತ್ವದಲ್ಲಿ ಇವತ್ತು ಸಮ ಸಮರ್ಥನಂ ಅನ್ನೋ ಡಿಸೇಬಲ್ ಟ್ರಸ್ಟ್ ಅವರು ಮಕ್ಕಳಿಗೆ ಆ, ಯಾರು ಅ- ಅತಿ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಈ ಸಂಸ್ಥೆಯಲ್ಲಿ ಓದುವಂಥ ಮಕ್ಕಳು, ಅವ್ರಿಗೆ ಸನ್ಮಾನ ಮಾಡಿ ಮತ್ತು ಅವ್ರಿಗೆ ಊಟ ಸಹ ವ್ಯವಸ್ಥೆಯನ್ನು ಮಾಡಿ, ಸೊ ಅವರು ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತೇಳಿ ನಾವು ಹೇಳ್ತೀವಿ.
ನನ್ನ ಹೆಸರು ನಾಗರಾಜ್ ಅಂತೇಳಿ. ಇವತ್ತಿನ ದಿನ ಅಶೋಕ್ ಕುಮಾರ್ ಸರ್ ಅವರು ನಮ್ಮ ಸಂಸ್ಥೆಗೆ ಬಂದು ಕೇಳಿಕೊಂಡ್ರು, ಸರ್ ಬರ್ತಡೇ ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳ್ಬಿಟ್ಟು. ಪ್ರತಿ ವರ್ಷ ನಾನು ನೋಡ್ದಂಗೆ ಮೂರು ವರ್ಷದಿಂದ ನಮ್ಮ ಸರ್ರು ಇಲ್ಲೇ ಬಂದು ಅವರ ಸರ್ದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ನಮಗೂ ಸಂತೋಷ ಆಗ್ತಾ ಇದೆ, ನಮ್ಮ ಮಕ್ಳಿಗೂ ತುಂಬ ಖುಷಿ ಆಗುತ್ತೆ, ನಮ್ಮ ಸಂಸ್ಥೆಗೆ ಒಂದು ಒಳ್ಳೆಯ ಹೆಸರು ಬರ್ತಾ ಇದೆ. ಇದೇ ರೀತಿ ನಮ್ಮಂಥ ಮಕ್ಕಳಿಗೆ ಸಹಾಯ ಮಾಡುವಂಥ ಶಕ್ತಿ ಕೊಡಲಿ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೆ. ನಮ್ಮ ಸಂಸ್ಥೆಗೆ ಬಂದು ನಮ್ಮಲ್ಲಿ ಒಂದು ದೊಡ್ಡ ಒಂದು ಒಳ್ಳೆ ಕಾರ್ಯಕ್ರಮ ಮಾಡುವಂಥ ಶಕ್ತಿ ಕೊಡಲಿ ಅಂತ ಹೇಳ್ತಾ, ಅವರಿಗೆ ದೇವರು ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೂ ನಮ್ಮ ಸಂಸ್ಥೆಯ ಕಡೆಯಿಂದ ಹಾಗೂ ನಮ್ಮ ಮ್ಯಾನೇಜಿಂಗ್ ಟ್ರಸ್ಟಿ ಕಡೆಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್. ಅಲ್ಲಿ ಇಲ್ಲಿ ಬರ್ತಡೇ ಗ್ರ್ಯಾಂಡಾಗಿ ಮಾಡೋಕ್ಕಿಂತ ಇಂಥ ಅಂಧ ಮಕ್ಕಳ ಶಾಲೆಯಲ್ಲಿ ಹಾಗೂ ಸ್ಕೂ ಹಾಸ್ಟೆಲಲ್ಲಿ ಮಾಡ್ತಾ ಇರ್ತಕ್ಕಂಥ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಅಲ್ಲಿ ಇಲ್ಲಿ ದುಡ್ಡು ಖರ್ಚು ಮಾಡೋಕ್ಕಿಂತ ಇಂಥ ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡಿದರೆ ಅವ್ರಿಗೊಂದು ಖುಷಿ ಆಗುತ್ತೆ, ನಿಮಗೊಂದು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಇದೇ ರೀತಿ ಫಾಲೋ ಮಾಡ್ಬೇಕಂತ ಹೇಳಿ.
ಸರ್, ಈ ಶಾಲೆಯಲ್ಲಿ ಎಷ್ಟು ಜನ ಮಕ್ಕಳುಗಳಿದ್ದಾರೆ ಸರ್ ಈಗ?
ನಮ್ಮಲ್ಲಿ ನೂರು ಜನ ಮಕ್ಕಳಿದ್ದಾರೆ ಸರ್, ಎಲ್ಲ ಅಂಗವಿಕಲರ ಮಕ್ಕಳು. ನಮ್ಮ ನಮ್ಮಲ್ಲಿ ಬೆಂಗಳೂರಲ್ಲಿ ಬಂದ್ಬಿಟ್ಟು ನಾಲ್ಕು ಕಡೆ ಇದೆ ಸರ್. ಎಚ್ ಎಸ್ ಎಲ್ ಬಂದ್ಬಿಟ್ಟು ಹೆಡ್ ಆಫೀಸು ಇಲ್ಲಿ ಬೆಂಗಳೂರಲ್ಲಿ ಜೆ ಪಿ ನಗರ, ಹುಳಿಮಾವು, ಪ್ರಶಾಂತ್ ನಗರದಲ್ಲಿದೆ ಸರ್.
ಓ ಓಕೆ ಸರ್, ಓಕೆ.
ನಮ್ಮ ಸಂಸ್ಥೆಯ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು ಸರ್ ತಮ್ಮ ಕಡೆಗೆ.